ಹಲವು ವರ್ಷಗಳ ಹೋರಾಟ ಬಳಿಕ ತುಮಕೂರಿನ ಮೈಲುಕಬ್ಬೆ ಗ್ರಾಮಕ್ಕೆ ಸರ್ಕಾರಿ ಬಸ್ ಸಂಚಾರ ಆರಂಭವಾಗಿತ್ತು. 3 ತಿಂಗಳ ಹಿಂದಷ್ಟೇ ಚಿಕ್ಕನಾಯಕನಹಳ್ಳಿಯಿಂದ ಆರಂಭವಾಗಿದ್ದಂತಹ KSRTC bus ಸೇವೆ ಮತ್ತೆ ಸ್ಥಗಿತಗೊಂಡಿದೆ. ಈ ಬಸ್ನಲ್ಲಿ ಪ್ರತಿದಿನ ಸುಮಾರು 69 ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ತೆರಳುತ್ತಾ ಇದ್ರು. ಕಳೆದ 3 ದಿನಗಳಿಂದ ಬಸ್ ಸೇವೆ ಸ್ಟಾಪ್ ಆಗಿದ್ದು ಗ್ರಾಮಸ್ಥರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಹಲವು ವರ್ಷಗಳ ಕಾಲ ಹೋರಾಡಿ ಶಾಸಕ ಸಿಬಿ ಸುರೇಶ್ ಬಾಬು ಸಹಕಾರದಿಂದ ಬಸ್ ಬಿಡಿಸಿಕೊಂಡಿದ್ವು. ಈಗ 3 ದಿನಗಳಿಂದ ಬಸ್ ಬರ್ತಾ ಇಲ್ಲ. ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಪತ್ರ ಬರೆದ್ರೂ ಕೂಡ ಪ್ರಯೋಜನವಾಗಿಲ್ಲ. ಖಾಸಗಿ ಬಸ್ ಲಾಬಿಗೆ ಮಣಿದು ಈಗ ಅಧಿಕಾರಿಗಳು ಬಸ್ಗಳನ್ನ ನಿಲ್ಲಿಸಿದ್ದಾರೆ ಅಂತ ಗ್ರಾಮದ ಮುಖಂಡ ಹನುಮಂತಪ್ಪ ಅವರು ಆರೋಪಿಸಿದ್ದಾರೆ. ತಕ್ಷಣವೇ ಬಸ್ ಸೇವೆ ಪುನರಾರಂಭಿಸುವಂತೆ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಯಾವಾಗಿಂದ ಬರ್ತಾ ಇದೆ?
ಒಂದು ವಾರದಿಂದ ಬರ್ತಿರ್ಲಿಲ್ಲ.
ಹಾಂ, ನಿಮ್ಗೆ ತೊಂದರೆ ಎಷ್ಟು ಕಿಲೋಮೀಟರಿಂದ ಬರ್ತಾ ಇದ್ದೀರಾ?
5 ಕಿಲೋಮೀಟರ್.
ಹಾಂ, ತೊಂದರೆ ಆಗ್ತಾ ಇದೆಯಾ? ಹಾಂ ಹಾಂ, ಬಸ್ ಬೇಕಾ? ಎಷ್ಟು ಜನ ಹುಡುಗರಿದ್ದೀರಾ?
ಒಂದು 50 ಜನ ಇದ್ದಾರೆ.
50 ಜನ ಇದ್ದೀರಾ? ಡೈಲಿ ಬಸ್ಸಲ್ಲೇ ಹೋಗ್ತೀರಾ?
ಡೈಲಿ ಬಸ್ಸಲ್ಲೇ ಹೋಗ್ತೀವಿ.
ಹಂಗಾಗಿ ಬಸ್ಸಿನ ಅವಶ್ಯಕತೆ ಇದೆಯಾ ನಿಮಗೆ? ಹಾಂ, ಬಸ್ ಬೇಕಾ? ಹಾಂ, ಬಸ್ಸಲ್ಲೂ ಡೈಲಿ ಓಡಾಡ್ತಿದ್ದೀರಾ? ಹಾಂ ಹಾಂ, ಹಾಂ, ಬಸ್ ಬೇಕೇ ಬೇಕು. ಹಾಂ ಹಾಂ ಹಾಂ, ಎಷ್ಟು ದೂರ ಕಾಡಲ್ಲಿ ಬರ್ತೀರಾ?
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.